ಯಾಕ?
ಆ ಕೈ ತೆಗಿನಿ ಸ್ಟ್ರಾಂಗ್ ಆಗಿ ಅನ್ನೋದು ಗೊತ್ತೈತಿ ಈಗ. ಅಲ್ಲೇ ಸಮಾಧಾನ ಮಾಡ್ತಾನ. ಏ ಈ ಮುಗ್ದೈತಿ ಕೈ ತೆಗಿಸಿನ್ಯ.
ಮಾತಾಡೋ, ಇಲ್ಲ ಅಂದ್ರೆ ನಿಂಗ್ ಧೈರ್ಯ ಇಲ್ಲ ಅನ್ಕತ ನೋಡೋ, ಮತ್ ಮಾತಾಡೋ ತೋರ್ಲಿ.
ಏ ಮಾತಾಡೋರು ಯಾವತ್ತು ಕೆಲಸ ಮಾಡ್ಲ, ಕೆಲಸ ಮಾಡೋರು ಯಾವತ್ತು ಮಾತಾಡ್ಲ.
ಹೌದಾ?
ಅಲ್ಲಿ ಸಮರ್ಥ
ಕೆಲ್ಸ ಆಯ್ತಾ?
ಈಗ ಒಂದ್ ಆರ್ ತಿಂಗಳು ಸಮಾಧಾನ ಆತಿಲ್ಲ
ಹಾ.
ಆತಂತಪ್ಪ. ಮತ್ತ ಮನ್ಯಾಗಿದ್ದು ಕೌದಿ ಹೊಸು ಹರಿದಿ ಬೆಂಕಿಲತ್ತ ಕನಸ್ನ್ಯಾಗ ಬರ್ತಾಳಂತನ್ನ
ಮಮ್ಮಿ ಬಂದಾರನ? ಹಾ, ಬಂದಾರ? ಮಾತಾಡಲ್ಲ.
ಸಮರ್ಥ. ಅಯ್ಯವ್ವ ನೀ ಕುಂದ್ರ, ನೀ ಕುಂದ್ರ, ಹುಡುಗ ಹೆದರುತ್ತದ ಕುಂದ್ರ.
ಏ ಹೆದ್ರಂಗಿಲ್ಲ ಸಂದಾರ, ಧೈರ್ಯ ಕೊಡ್ತಾವ. ಹಾ ಹಾ, ಹೇಳು. ಹಾ, ಮಾತಾಡ. ಮಮ್ಮಿ ಬಂದಾರ?
ಸಮರ್ಥ
ಆ
ನಿಮ್ ಮಮ್ಮಿ ಬಂದಾರ?
ಬಂದ.
ಅತ್ತಿಯರ ಎಲ್ಲದ್ರಿ? ಸ್ವಲ್ಪ ಕೈ ಮಾಡ್ರಲ್ಲ.
ಆ ಏ ಲೈಟ್ ಅನ್ಸತ್ತಪ್ಪ.
ಅತ್ತಿಯರ, ಅತ್ತಿಯರ,
ಅಯ್ಯವ್ವ ಕೈ ಹತ್ತ ಚಿಗ.
ಅತ್ತಿ
ಅಯ್ಯೋ ಅಲ್ಲ ಅತ್ತಿ
ಕೈ ಮೇಲ್ ಮಾಡ್ರಲ್ಲ.
ಯಾಕಂದ್ರೆ ಚಿಗವನಿ. ಈಗ ಅತ್ತಿ ನಿನಗ ನಿಂಕಿಗೆ
ನ- ನನಗ ನನಗ
ಅಲ್ಲಿ ನಿನಗಾದ್ರೂ ಓಕೆ.
ಅಲ್ಲ, ಇ- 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 ಇಬ್ರಾಗ ಯಾರು ಬೇಕು?
ಇಬ್ರು.
ಅತ್ತಿ ಡಬಲ್ ಹಾಕ್ರಿ, ಇಬ್ಬಿಬ್ರು ಸೊಸೆ ಅಂದ್ರ.
ಏ ಸಮರ್ಥ, ನಿಂದ ಚಾಯ್ಸಿಂಗ್ ಬರೋಬ್ಬರಿ ಐತ್ಲೆ ಹುಡುಗ.
ಯಾಕ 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 ಯಾಕ
ಯಾಕಂತ ಯಾಕಂದ್ರ ಒಂಬತ್ ತಿಂಗಳಕ್ ನೀ ಹಡ್ಯಾಕ್ ಹೋದ್ರ ಮತ್ ಜೀವನ ನಡಿಬೇಕಲ್ಲ ಅವ್ನು. ಒಂದ್ ವರ್ಷ ನೀ ಗಪ್ಪ ಆದಾಗ ಇಲ್ಲಿ ಬಾಂಕ್ ಆಗತ್ತ, ಈಗ ಆದಾಗ ಇಲ್ಲಿ ಬಾಂಕ್ ಆಗತ್ತ. ಸಮರ್ಥ, ಆದ್ರ ಒಂದ್ ಸಮಸ್ಯೆ ಆಗತ್ತಿಲ್ಲಿ.
ಏನಾಗತ್ತ?
ಏನು?
ಈಗ ನಿಮ್ಮ ಇದ್ದ ಮನಿ ಬಾಗಲ ಒಳಗ್ ಹೊಕ್ಕಳ, ಆದ್ರೆ ಈ ಫಿಗರ್ ಒಳಗ್ ಹೋಗೋದಿಲ್ಲ. ಇದನ್ನ ಮತ್ತ ಬಡಿಗೆರ್ ತರಿಸಿ ಬಾಗಲ ಹೊಸದ್ ಹಚ್ಬೇಕಾಕತಿ.
ಅಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಒಂದ್ ಬಾಗ್ಲ ದೊಡ್ಡದ ಸರ, ಒಂದ್ ಬಾಗ್ಲ ಸಣ್ಣದ ಸರ.
ದೊಡ್ಡ ಆಸ್ತಿ.
ಸಮರ್ಥ, ಆದ್ರ ಒಂದು ತಿಳಿಲಿಲ್ಲ ನನಗ ದೋಸ್ತ,
ಏನು?
ಈ ಎರಡು ಪೀಸ್ ಒಂದ ಬೈಕ್ ಮ್ಯಾಗ ಕರ್ಕೊಂಡ್ ಹೋಗ್ತೀವ ಏನ್ ಎರಡು ಬೈಕ್ ಮಾಡಿ ಕರ್ಕೊಂಡ್ ಹೋಗ್ತೀವ?
ಯಾರು ವೇಟ್ ಮಾಡಿ.
ಕಾರ್ ತಗೋ, ಕಾರ್ ಕಾರ್ ತಗೊಂಬರ್ತಾನೆ ಅಂತ
ಕಾರ್ ತರ್ತೇನ?
ಹಾ.
ಈಗ ಒಂದನೇದಕ್ಕಿ ಮನೆ ಮನಿಗ್ ಮೊದಲು ಹೋಕ್ಕಿ, ಎರಡನೇದಕ್ಕಿ ಮನಿಗ್ ಮೊದಲು ಹೋಕ್ಕಿ? ಮೈ ಕೊಡ ಅವನ ಕೈಗ. ಇವತ್ತೈತ ಅವ್ನ ಹಬ್ಬ.
ಮಾತಾಡ.
ಹೆದರ್ಬೇಡ ನೀ, ಇಬ್ರು ಹೆಂಡ್ರ ಮುದ್ದಿನ ಗಂಡ ನೀ.
ಎರಡನೇದ.
ಫಸ್ಟ್ ಎರಡನೇದಕ್ಕಿ ಮನಿಗೆ, ಈಕಿ ಒಂದನೇದಕ್ಕಿ ಮನಿಗೆ ಹೋಗ್ಲ ನೀ?
ಹಾ.
ಯಾಕ ಯಾಕ?
ಇಲ್ಲ, ಸಣ್ಣಕ್ ಸಂಭಾಳಿಸ್ತಾಳ,
ಮತ್ತೆ ಹಿರಿಯಾಕಿ ಸುಮ್ಮನೆ ಹಿರಿಯಾಕಿ ಏನ್ ಮಾಡ್ತಾಳ?
ಜಗಳ ಮಾಡ್ತಾಳ.
ಹಾ, ನೋಡಿದ್ರ ಗೊತ್ತಾಗೈತಿ. ಅದಕ್ಕ ಜಗಳ ಮಾಡಿ ಮಾಡಿ ಆಕೆ ಹಂಗಾಗ್ಯಾಳ, ನೀ ಮಾಡಿಸ್ಕೊಂಡ್ ಮಾಡಿಸ್ಕೊಂಡ್ ಹೆಂಗ ಎಟ್ನೇತಿ ಸಾಲಿ?
ಆರನೇತೆ.
ಆರನೇತಿ. ಎಷ್ಟ್ ವರ್ಷದಿಂದ ಆರನೇತಿ?
ಆರು ವರ್ಷ.
ಅಣ್ಣ, ನೀ ಆರನೇತೆಯಿಂದ ಈಗ ಆರ ವರ್ಷ ನಿನಗೀಗ, ಮತ್ ನೀ ಎಷ್ಟು ವರ್ಷ ಈಗ?
ಹನ್ನೆರಡು ವರ್ಷ.
ಮತ್ತ ಆರು ವರ್ಷ ಹೆಂಗವಲೆ ಅವ್ ನಿಂತಪ್ಪ ಅಲ್ಲಪ್ಪ, ಇಬ್ರು ಹ್ಯಾಂಡ್ರ ಮಾಡ್ಕೊಂಡಿಲ್ಲ, ದಿಕ್ ತಪ್ಪೈತಿ ನಿಂದ. ಇಲ್ಲ, ಏ ಏನ ಕದ ತೆಗ್ರಿ, ಒಳ ಬಿಡ್ರಿ ಇವ್ರನ್ನ. ಏನ್ ಆಗ ತಗೊಂತಾರ, ಬಗಲಾಗ ಇಟ್ಕೊಂತಾರ.
ನೀ ಅಲ್ಲ, ಅಷ್ಟ್ ಕ್ವಶನ್ ಕೇಳತ್ತೆ ಅಂಜಾಗ ಹೆಂಡತಿರ ಮಗಳಿಗಿದ್ರೆ ಅವಕ್ಕೆ ಅಂಜಾಗಿಲ್ಲ ಅದಕ್ಕ.
ನೀ ನನ್ ಮ್ಯಾಗ ಕೈ ಆಡ್ಸ. ತಲಿ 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 ತಲಿಯೋ ನಿನ್ನ ತಲಿ.
ಏ ರೀ ಸಮರ್ಥವ್ರೆ, ಮಾತಾಡ್ರಿ.
ನೀನ ಸಮರ್ಥ, ನೀ ಎಲ್ಲ ಸಮರ್ಪಣೆ ಮಾಡ್ಬೇಕಪ್ಪ ಇನ್ನ. ಅಪ್ಪಿ, ನೀ ಜಿಮ್ ಹೋಗ್ತೇನ?
ರೀ.
ಇಲ್ಲ.
ಹಾ, ಇನ್ನ ಜಿಮ್ ಹೋಗ್ ನೀ.
ಇಲ್ಲ.
ಏ, ಕೈ ತೆಗಿಯೋಣ, ಹಳಮಳ ಹೋಗ್ತಾನ, ಕೈ ಹಾ. ಈಗ ನಿನಗೇನ್ ಅನ್ಸುತ್ತ ಇಬ್ರು ಹೆಂಡ ಮಾಡ್ಕೊಂಡಿಲ್ಲ?
ಚಲೋ ಅನ್ಸುದಿಲ್ಲ.
ಯಾಕ?
ಆ ಸೈಡ್ಗಿರೋರ್ ಮಾತ್ ಕೇಳ್ಬೇಡ, ಇಲ್ಲಿ ಮಾತಾಡ ಹೇಳು.
ನಿನ್ ನೀ ತಲೆ ಕೆಡಿಸೋಡ ಯಪ್ಪ, ನೀ ಇಲ್ಲಂದ್ರ ಮತ್ತ ಅವ್ರು ಮೇಂಟೈನ್ ಮಾಡೋ ಬಂದೈತಿ ಇಲ್ಲಿ. ನೀನ್ ಏ ತಿಳ್ದಾಡ್ಬೇಡ. ನೀವು ಅವನ ಅತ್ತಾಗಿತ್ತ ಹೊಳಸಾಡಿ ಹೊಳಸಾಡಿ ಆಗಿ ಮಾಡಿರಿ. ಈಗ ನೋಡು, ದಾಡ್ಸಿ ಇದ್ದ ಏಟಾಗ್ಯಾನ ಅಬಲು ತಗಲಿ ಅಡ ಉಲದಾವು. ಆ ಸಮರ್ಥ, ಇಬ್ರು ಹೆಂಡ್ರ ಮಾಡ್ಕೊಡ್ರಿ, ನಿನ್ ಏನ್ ಅನ್ಸುತ್ ಲಗು ಹೇಳು ಮರೆ, ಹೊಟ್ಟೆ ಸುತ್ತಿ.
ಏನು ಏನು ದುಡ್ದ ಕೊಡುದಿಲ್ಲ.
ಹೌದಿಲ್ಲ?
ಹ್ಮ್.
ಹಾ, ನಿನಗ್ ಮಕ್ಳು ಎಷ್ಟ್ ಬೇಕು?
ಎಂಟ.
ಯಾ ಆ?
ಎಂಟ.
ಅಣ್ಣ, ನೀ ಎಂಟು ಹಡುತ್ತೆ ಒಣಗಿ ದಂಡ ಹಾಕಿನಿ. Thank you. ಬರ್ಲಿ ಸಮರ್ಥ, ನಿನಗ್ ಬರೇ ಆಡ್ಸಾಡಿನ ಮಾತು. ಕಾರ್ಯಕ್ರಮ ಮುಗಿದಿಂದ ಇಬ್ಬರು ಮನಿ ಕಳ್ಸಂತ ಬಂದೀನಿ. ಅಲ್ಲ, ಕಳಿಸ್ಯಾವು, ಮತ್ ಇದನ್ ಕಳ್ಸೋದು ಆಚಕೈತಿ. Thank you so much ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ. ಈಗ ಕೇಳಿ ನಮ್ಮ ತಂಡದ ಗಾಯಕಿ ಪಲ್ಲವಿ ಅವರ ಕಂಠ ಸಿರಿಯಲ್ಲಿ, ಕವಿತಾ ಅವರ ಕಂಠ ಸಿರಿಯಲ್ಲಿ. ಏಯ್, ಪಗಾರ ಕೊಟ್ರಿ ಇಲ್ಲ ನನಗೆ? ಎದ್ ಬಾ. ಓಕೆ, ಅವರ ಕವಿತಾ ಅವರ ಕಂಟಕ ಸಿರಿಯಲ್ಲಿ.
ಹ್ಮ್.
ಹಾಲ
ಹ್ಮ್.
ಹಾಲ ನಮ್ ದೊಡ್ಡ ಸಿಟಿ ಬಂದ ತೆಗಿಯದ್ನ ದೊಡ್ಡ ಕಾಣ್ತೀವನ? ಯಾವ ಮಂದಿ ನೀವು?
ಆಧಾರ್ ಕಾರ್ಡ್.
ಹುಡುಗ್ಯಾರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಣ, ಯಾವಾಗ ಬೇಕು ಅವಾಗ ಚೇಂಜ್ ಆಕೈತಿ.
ಹಾ.
ಹುಡುಗರ ಮನಸ್ಸು ಆಧಾರ್ ಕಾರ್ಡ್ ಇದ್ದಂಗಣ, ಒಮ್ಮೆ ಪ್ರಿಂಟ್ ಆದ್ರೆ ನಿಮ್ಮ ನೀವು ಸಾಯುತ್ತನ ಅದ ನಂಬರ್ ಇರ್ತೈತಿ.
ಏ, ಅವ್ ಎರಡು ಬೇರೆ ಬೇರೆ ಇರ್ಬಾರ್ದಂತ ನಾ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಲಿಂಕ್ ಮಾಡ್ಯಾರ, ನೆನಪಿರ್ಲಿ.
ಆ ಅವ ಮಾವ ಅಂತ ನೋಡಲ್ಲಿ.
ಹಾ.
ಅಣ್ಣ, ಇದು ಖಾಲಿ ತೊಂದೋಕ್ಯಾನ? ನಮ್ಮದು ದೋಸ್ತಿ ಒಳಗ್ ಹಂಚ್ಕೊಂಡ್ ತಿನ್ನೋ ಪದ್ಧತಿ ಐತಿ.
ಬೇಡ, ಕಳ್ಕೊಂಡ್ ಆಮೇಲೆ.
ಏ ಜೀವನದಾಗ ಆಸ್ತಿ ಮಾಡಿದ್ರೆ ಹಿಂದೆ ಬರುದಿಲ್ಲ, ರೊಕ್ಕ ಮಾಡಿದ್ರೆ ಹಿಂದೆ ಬರಲ್ಲ, ದೋಸ್ತಿ ಮಾಡೋ ನಿನ್ನ ನೋಡಿ ಎಲ್ರು ನಮ್ ಹಿಂದೆ ಬರ್ತಾರ. ಮತ್ತೆ
ಎಷ್ಟ್ ದಿನ ಇರ್ತಾರ ಅವ್ರು? ಎಷ್ಟ್ ದಿನ? ಕೊನೆ ತನಕ ಇರುವಾಕಿ ನಾನ, ನೆನಪಿಟ್ಕೋ.
ಯಾವ ಮಗ ಹೇಳ್ದ?
ನಿಮ್ ದೋಸ್ತನ್ ಕೇಳು.
ಏ ಅಣ್ಣ ಈಗ ಇರ್ತಾರ ಕೊನೆತನ ಅಲ್ಲ, ನೀ ನಾ ಇರ್ತೀನಂತ ಮುಂದಕ್ಕೆ ಬಂದಿ ಇನ್ನೋಟ. Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಒಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಪಲ್ಲವಿ ಅವರ ಕಂಠ ಸಿರಿಯಲ್ಲಿ. ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ.
ಸೌಂಡ್. ಹಲ್ ಹಲ್.
ಹಲೋ. ಮದ್ಯಪಾನ ತಗೊಂಬಂದನಂದ್ರ ಸುಳ್ಳು ಹೇಳು ಮಾತಾ ಇಲ್ಲ.
ನೋಡ ನೋಡ,
ಯಾಕ ಅಲ್ಲ ಅಣ್ಣ, ನಿಮ್ ತಮ್ಮ.
ಹಾ,
ತಮ್ಮ
ಖುಷಿ ಹಚ್ಚತ್ ನೋಡು.
ಬ್ಯಾರಲ್ ಎಲ್ಗಾಗ್ಲಿ ಯಾರಿಗೆ
ಐವತ್ತು ರೂಪಾಯಿ ಹಾಕಿ ಬ್ಯಾರಲ್.
ನಿಂಗಿದು ಬೇಕಿತ್ತ ಮಗಳೇ ತಗೋ. ನಿನ್ನ ಕಲೆ ಮೆಚ್ಚಿ.
ಏನ್ ಹೆಸ್ರು? ಹಾ, ನಿಮ್ ತಮ್ಮನ್, ನಿಮ್ಮ ಅಣ್ಣನ ಹೆಸರು?
ಅಣ್ಣನ ಹೆಸರು ಗೊತ್ತಿಲ್ಲ. ಅಣ್ಣನ ಹೆಸರೇನ್ರಿ?
ಎಕ್ಸ್ ವೈ ಜೆಡ್ ಆಯ್ತಾ?
X Y.
Okay, thank you. X Y Z.
ಹಾ
ಹಾ, ಓಕೆ, ಎಕ್ಸ್ ವೈ ಜೆಡ್ ಅವರು ನನ್ನ ಕಲೆಯನ್ನು ಮೆಚ್ಚಿ ಐವತ್ತೊಂದು.
ಹಾ ನಿನ್ನ ಕಲೆ ನೋಡಿ ಏನ್ ಕೊಟ್ಟಿಲ್ಲ ಅವ.
ಮತ್ತೆ
ನಿನ್ನ
ಬ್ಯಾರಲ್ ನೋಡಿ ಕೊಟ್ಟು.
ನೋಡ.
ಅವ ದಿನ ಮುಂಜಾನೆ ನಮ್ ವಿಡಿಯೋನ ನೋಡ್ಯಾನ ಅನ್ಸುತ್ತ. Thank you thank you ಕಾಕ, Thank you so much.
Okay, thank you, ಧನ್ಯವಾದಗಳು.
ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹಾ, ಹೊಡಿತಾರೆ.
ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹಾ,
ಯಾರು ಚಪ್ಪಾಳೆ ಹೊಡೆದಿಲ್ಲ ಕೈ ನಿಮ್ಮ ಮುಂಜಾನೆ
ಕರೆಕ್ಟ್ ಆಗಿ ಹೇಳ. ನಮ್ಮ ಹೆಣ್ಮಕ್ಳು ಐತಿ, ಅವ್ರಂತೆ ತಾಕತ್ ಐತಿ.
ಚಪ್ಪಾಳೆ ಹೊಡೆಯೋದು ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀವಿ
ಆ ತಾಕತ್ತಿಂದಾನೇ ರೊಟ್ಟಿ ಮಾಡಿ ಬಂದೀವಿ.
ನೀ.
ಮತ್ತೆ ಯಾಕ್ಲೆ
ಏ ಅಣ್ಣ, ಏ ಅಣಬಾಡ್ರಿ,
ಯಾಕಲೆ ತಿಂಡಿ ಅದ
ಏ ಅಣಬಾಡ್ರಿ, ಹೇಳ ಹೇಳ ನೀ ಹೇಳ ಅವ್ರಿಗೆ ಹೇಳ್ತೀನಿ.
ನೋಡ. ಏ ಅನ್ಬಾಡ್ರಿ.
ಏ ಅಣ್ಣ ಅಣಬಾಡ್ರಿ ಅಣ್ಣ. ಅಯ್ಯೋ ಅಣ್ಣ ದಯವಿಟ್ಟು ನನಗೋಸ್ಕರ.
ನೋಡು, ನಾ ನನ್ನ ತಂಗಿನ ಕರಿತೀನಿ.
ಅಯ್ಯೋ ನಿಮ್ ತಂಗಿ ಸುಚ್ಚ ಅದ. ಕರಿ ಕರಿ ಕರಿ. ಏ ಬರೇ.
ಬಾ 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 ಮಾಮ ಬಾ. ಅವ ಏನ್ ಮಾಡ್ತಾರ ನೋಡ, ನಾ ನಮ್ಮ ತಂಗಿನ ಕರಿತೀನಿ
ಅಯ್ಯೋ ಸುಮ್ಮರ ಮಮ್ಮಿ.
ಬಿಡು.
ಆ ಪಲ್ವಿ ಮನಿಗೆ ಹೋರಿ ನೀವು.
ವಾ, ಯಾಕೆ?
ನಿಮ್ ತಂಗಿ ಕೌದಿ ಸುತ್ತ್ಯಾರ.
ಏನಿಲ್ಲ, ಪ್ಯಾಷನ್ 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 ಮಾಡಿಸಿ ನಾವು.
ಇದ
ಹಾ,
ಅವನವನ ನಮ್ಮ ಕೋಲಾರದಾಗ ಉಳ್ಳಾಗಡ್ಡಿ ತುಂಬದೆ ಮಾಡಿರಲ್ಲ.
ಅವಿ ಬಾಯ್ ಪಾಪ ಫಾರಿನ್ ತೆನ್ನ
ಹೌದು.
ಹಾ ಇದು ಇದು ಬ್ಯಾರಲ್ ಅದ ಕೊಡ ಬ್ಯಾಂಕ್ ನೀ.
ನೋಡ.
ಅವ ಜಗ್ಗವ, ಅವ ಜಗ್ಗವ, ಇವ ಬಕೆಟ್ ಇವ.
ನಿಮಗ್ ಯಾಕೆ ನಿಮಗ್ ಥಂಡಿ ಥಂಡ್ಯಾಗ ತಿಂಡಿ ಬಿಡಿಸೋಣ ನಿಮ್.
ಏ ನೀ ಎಲ್ಲಾರ ತಿಂಡಿ ಮಾತಾಡು, ಕೋಲಾರ ತಾಲೂಕ್ನ ತಿಂಡಿ ಮಾತಾಡಿದಿ ಬೆಂಕಿ ಪಿರ್ರಿ ಗಿಂಡಿ ಕನಾಲ.
ಹಾ, ಏನ್ ಮಾಡ್ತೀವಿ ನೋಡೇ ಬಿಡಂಬ.
ನಿಮ್ ತಂಗಿ ಕೈ ಕೊಡು ಮೊದಲು.
ಹಾ, ನಾದಿನ.
ನೀನ್ ಏನ್ ಗೊತ್ತಾ ನಿಮ್ಮ ಅಕ್ಕ ಇಲ್ವಾ?
ಇಲ್ಲಿದ್ದಾಳೆ
ಹಾ ಏನ್ ನಿನ್ ಹೆಸರು?
ಕವಿತಾ.
ಆ?
ಕವಿತಾ.
ಚಂದ ಹೇಳ. ಅವೇ ಮುಟ್ಟು ಮುಟ್ಟು ಮಾತಾಡಿಸಬೇಡ,
ನಾವು ಮುಟ್ಟಿ ಮಾತಾಡುತ್ತೇವೆ ಬಾಳ.
ಅವೇ ಮುಟ್ಟು ಮುಟ್ಟು ಮಾತಾಡಿಸಬೇಡ. ಮೊದಲ ತಡದ ಮಳಿ. ಏನ್ ನಿನ್ನ ಹೆಸರು?
ಕವಿತಾ.
ಈಗ ಯಾರು ನಿನಗ?
ನಮ್ಮ ಅಕ್ಕ. ಅಕ್ಕ, ನಮ್ಮ ಅಕ್ಕ.
ನಿಮ್ಮ ಅಕ್ಕ. ಅವಿ ನೀವಿಬ್ರು ಅಕ್ಕ ತಂಗಿ ಅಂತ ಬಾಳ ಕುಂಚ್ಕೋಬೇಡ್ರಿ, ನಮಗೂ ಅಣ್ಣ ತಮ್ಮರು ಬಾಳ ಮಂದಿ ಅದಾರ ಇಲ್ಲಿ. ಅವಿ ನೀ ಈಕಿ ಈಕಿ ಏ ತಡಿ, ಈಕಿ ಏನಾಗ ನಿಂಗ?
ನಮಗ ಅಕ್ಕ ತಂಗಿ ಬಾಳ ಅದಾರ. ಅಕ್ಕ.
ನಿಮ್ಮ ಅಕ್ಕಗ ನಾ ನಮ್ಮ ಅಣ್ಣನ್ ಕೊಡ್ತೀನಿ ನಾ. ಎಲ್ಲೊಂದ್ ನಮ್ಮ ಎಲ್ಲೊಂದ್ ನಮ್ಮ ಹುಲಿ ಎಲ್ಲೋದ ಏ ಅಲ್ಲಿ ಅಲ್ಲಿ ಬಂದೈತ್ ನೋಡ್ ನಮ್ಮ ಹುಲಿ, ಶಿವನಿಗೆ ಹುಲಿ ಕೊಡ್ತೀನಿ ನಾ. ನಿನಗೆ ಯಾರನ್ನ ಕೊಡ್ತೀನಿ ಗೊತ್ತನ?
ಹಾ, ಯಾರು
ಅಲ್ಲಿಂತಾನು ಏ ಏ ರೈಟ್.
ಅಲ್ಲ, ನಮ್ ತಂಗಿ ಹೂ ಅನ್ಬೇಕು, ಇಷ್ಟ ಪಡ್ಬೇಕು ನಾವೆಲ್ಲ.
ಇದು ಇದ್ರಾಗ ಯಾರು ಬೇಕು ನೋಡ್ರಿ, ಚಾಯ್ಸ್ ಮಾಡ್ಕೋರಿ.
ಆ, ಆ, ಹೇ, ಹಾ. ಏ,
ಚಂದಾಗ ಕಮ್ಮನ ಸೀರೆ ಉಟ್ಕೊಂಡ್ ಬರ್ತಾರ.
ಏನ್ ನಿಮ್ ಹುಡುಗರಿಗೆ ಕಮ್ಮನಾಗಿ ಅರ್ಬಿ ಓಯ್,
ಏ ಮುಂಜಾನಿದ್ದ ಚಂಜನ ಭೂಮಿ ಬಿದ್ದು ಬ- ಬಂಗಾರದಂತ ನೆಲದೊಳಗ ಬಂಗಾರ ತೆಗೆಯುವಂತ ಮಂದಿ ಐತಿದ.
ನಾ ಕೊಡುದಿಲ್ಲ ನಮ್ ತಂಗಿನ.
ನಿನ್ನ ಕೊಡ ಅಂತ ಮಗ ಹೇಳ್ದೆ ಯಾರು?
ಆಲ ಭೂಮಿ ಒಳಗ್ ಕೆಲಸ ಮಾಡಕ್ ಕೊಡಲ್ಲ.
ಅಪ್ಪಿ ಬರೇ ಯಾರು ಲಿಂಬೆನಾಗಿದ್ರಿ ನೀವು?
ಹೆಂಗ? ಆದ್ರ ಆದ್ರ ನಮ್ ತಂಗಿನ
ಕೊಡ ಅಂತ ಕೇಳ್ತೀವಿ, ಕೊಡ್ಲಿಲ್ಲ ಅಂದ್ರೆ ಹೊತ್ಕೊಂಡು ಹೋಗ್ತೀವಿ.
ಹಾ
ಅಟ್ಟ ಕೆಲಸ.
ಹೊತ್ಕೊಂಡೋಕಿರಿ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಗೆ ಹೆದರ್ತಿ ನಾವು.
ಓಯ್, ಮೂವತ್ತಂತ ನೀವು ಮೂವತ್ತು ರೂಪಾಯಿ ಆ
ಹಾ, ಅಲ್ಲಿ ಕೊಡು, ನಿಮ್ ತಂಗಿ ಕೈ ಕೊಡು.
ಮೂವತ್ತಲ್ಲ, ಮೂರ್ ಸಾವಿರ.
ಎಷ್ಟ?
ಮೂರ್ ಸಾವಿರ.
ಯವ್ವಾ, ಐದು ರೂಪಾಯಿ ವಿಮಲ್ ಹಾಕೊಳಕ್ ಹಿಂದ್ ಮುಂದ್ ವಿಚಾರ ಮಾಡ್ತೀವಿ ನಾವು.
ಹೇಳ. ಹಾ,
ಐದೈದು ಸಾವಿರ ಲಿಪ್ಟಿಕ್ ಹಚ್ತಾರಂದ್ರೆ ವಿಚಾರ ಮಾಡ ದೋಸ್ತ, ಇವ್ರ ತುಟಿ ಎಟ್ಟ ಹದಿಗೆಟ್ಟ ಹೈದರಾಬಾದ್ ಆಗಿದವಪ್ಪ ಅವು.
ಏನಂತೆಲ್ಲ ನಮ್ ತಂಗಿನ ಹೊತ್ಕೊಂಡೋಕಿಯ?
ಹ್ಮ್
ಹೊತ್ಕೊಂಡ್ ಹೋಗ್ಯಾರಲ್ಲ ಸೌಜನ್ಯನ್ ಬಾಳೆ ಏನೇನಾಗತ್ತೆ ನೋಡಾತಿ ಇಲ್ಲ, ನೆನಪಿಟ್ಕೋ.
ಅವಿ, ನಾವು ಅಂತ ಕಾಮಕ್ ಸೊಳೆ ಮಕ್ಕಳಲ್ಲ.
ಹಾ ಹಾ
ಪ್ರೀತಿಯಿಂದ ಕೇಳ್ತೀವಿ, ಪ್ರೀತಿಯಿಂದ ಬಂದ್ರೆ ಜೀವಕ್ಕೆ ಜೀವ ಕೊಡ್ತೀವಿ.
ಹಾ ಓಯ್, ಏ,
ನಿಮ್ಮವ್ರ ಆಟ ಸೆಣಸ ಬಂದ್ರಿ ಊರ್ ರಗಸಕ ಕೊಡುತ್ತೀವಿ ಮೊದ್ಲು.
ಹೌದ್ ತಡಿನ. ನಮ್ದು ನಮ್ ತಂಗಿದು ನಮ್ಮ ಅಂತನ ಧರ್ಮ ಏನಪ್ಪಾ ಅಂದ್ರ, ಎಲ್ಲಿ ಕೊಡ್ತಾರಲ್ಲ
ಹಾ, ಬರೇ ಬಾಂಬ್ ಮಾಡುದನ?
ಎಲ್ಲಿ ಕೊಡ್ತಾರಲ್ಲ ಕಣ್ಣು ಮುಚ್ಕೊಂಡು ಮದ್ವೆ ಆಗೋದು.
ಆಯ್ತ್, ಹಾ, ಮೈ ಕೊಡ ಅವನ್ ಕೈ.
ಹಾ,
ನೀ ಮುಂದಕ್ ಬಾ. ಮಾಲಕ್ ಹೌದಿಲ್ ನೀ? ಈ ಟೀಮಿನ ಮಾಲಕ್ ಹೌದಿಲ್ ನೀ?
ಹೌದು.
ನಿನ್ನ ತಿಳುವಳಿಕೆ ಐತಿಲ್ಲ?
ಐತೆ.
ಹಾ?
ಹ್ಞೂ.
ತಿಳುವಳಿಕೆ ಇದ್ರೆ ನೀ ಹಿಂಗ್ ಮಾಡ್ತಿದ್ದಿಲ್ಲ ನೀ.
ಏನಂತಣ್ಣ?
ಈಗ ಯಾವ ಊರಕ್ಕೆ?
ಗುಲ್ಬರ್ಗ.
ಆಕೆ ಕೈ ಮೈ ಕೊಟ್ಟು ಎಲ್ಲರಿಗೂ I love you ಹೇಳ್ಸ್. ನೀವಿಬ್ರು I love you ಹೇಳಿಲ್ಲ ಅಂದ್ರೆ ಇವತ್ತು ಸುಳ್ಕೊಡಕ್ ರಾಸ ದಾಟೋದಿಲ್ಲ ನೀವು ಮತ್ತೆ.
ಬ್ಯಾಡವಿ.
ಅವಿ, I love you ಅಂತಂದ್ರೆ ನಿನಗ್ ಮುಂಜಾನೆ ಕುಡಿಕಿ ಮೊಸರು ಕೊಡಿಸ್ತೀನಿ, ಕೋಲಾರ ಫೇಮಸ್ ಅದಕ್ಕ.
ಸಿಕ್ ಸಿಕ್ಕವ್ರಿಗೆ ಎಲ್ಲ ಹೇಳಂಗಿಲ್ಲ.
ನೀ ಶಿಕ್ಷಕರಿಗೆ ಯಾರವ ನಾ ಹೇಳನ?
ಮನಸ್ನಾಗ ಒಬ್ನ ಇರ್ತಾನ, ಮನಸ್ನಾಗ ಒಬ್ನ ಇರ್ತಾನ. ಹೇಳ, ಹೇಳ ನೋಡೋಣ ಯಾರು.
Thank you, thank you so much, thank you. ಕೇಳಿ ಈಗ ಮುಂದಿನ ಗೀತೆ ನಮ್ಮ ತ- ಕವಿತಾಜಿ ಅವರ ಕನಸಿರಲಿ.
ಹೊಲ್ ಹೊಲ್.